ನನ್ನ ಹುಟ್ಟಿದಬ್ಬ ಅನ್ನೋದು ನನಗೆ ಯಾವಾಗ ನಾವು ಹುಟ್ಟಿದ್ದೀವಿ ಅನ್ನೋದೇ ನಮಗೆ ಗೊತ್ತಿಲ್ಲ. ಆದರೂ ಸ್ನೇಹಿತರು ಕ್ಯಾಲೆಂಡರ್ ಡೇಟ್ ನೋಡಿ, ನಮ್ಮ ಏನು ಸರ್ಟಿಫಿಕೇಟಲ್ಲಿದೆಯನ್ನೋ ಆ ಡೇಟನ್ನು ನೋಡಿ ನಮ್ಮ ಸ್ನೇಹಿತರೆಲ್ಲ ಸೇರಿ ನಮ್ಮ ಕುಚುಕು ಗೆಳೆಯರು ಕೇಶವರು, ನಮ್ಮ ಶಿವರು, ಮಹೇಶ್ ಅಣ್ಣವರು, ಮಂಜು ಅವರು, ಎಲ್ಲ ಹನುಮಂತವರು, ನಮ್ಮೆಲ್ಲ ಸ್ನೇಹಿತರು ಸೇರಿ ಮೂರು ದಿನದಿಂದ ನನ್ನ ಬರ್ತ್ಡೇನ ಮಾಡ್ತಾಯಿದ್ದಾರೆ. ನಾನು ಪ್ರತಿ ವರ್ಷ ನಾನು ಹುಟ್ಟಿದ ದಿನ ಗೊತ್ತಿಲ್ಲ, ಹಾಗಾಗಿ ನಾನು ಬರ್ತ್ಡೇ ಮಾಡ್ಕೊಳ್ಳಲ್ಲ ಅಂತೇಳಿ ಹೇಳಿದಾಗ ಹೊರಗಡೆ ದೇವಸ್ಥಾನಗಳಿಗೆ ಹೋಗಿ ಮೂರು ದಿನದಿಂದ ದೇವಸ್ಥಾನದಿಂದ ಸುತ್ತಾಡ್ಕೊಂಡು ಮತ್ತು ಎಲ್ಲ ಕಡೆನೂ ಸುತ್ತಾಡ್ಕೊಂಡು ಬಂದ್ವಿ. ಇವತ್ತಿನ ದಿನ ಮನೆ ಹತ್ರ, ಆಫೀಸ್ ಹತ್ರ ನಮ್ಮಲ್ಲಿ ಎಲ್ಲ ಬರೋರು, ಸ್ನೇಹಿತರು ವಿಶ್ ಮಾಡೋರು ಜಾಸ್ತಿ ಜನ ಇರ್ತಾರೆ ಅಂತೇಳಿ ನಮ್ಮ ಸ್ನೇಹಿತರು ಮಹೇಶ್ ಅಣ್ಣವರು ಎಲ್ಲರೂ ಸೇರಿ ತಿಂಡಿ ವ್ಯವಸ್ಥೆ ಮಾಡಿದರು ಪೌರ ಕಾರ್ಮಿಕರಿಗೆ. ಪೌರ ಕಾರ್ಮಿಕರಿಗೆ ಇವತ್ತು ತಿಂಡಿ ವಿತರಣೆ ಮಾಡಿ ಇವತ್ತು ಬಂದಂಥ ಜನಕ್ಕೆ ಎಲ್ಲರೂ ತಿಂಡಿ ತಿಂದು ನಮ್ಮ ಹುಟ್ಟುಹಬ್ಬನ ಆಚರಣೆ ಮಾಡಿದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಸ್ನೇಹಿತರಿಗೂ ಮತ್ತು ನಮ್ಮ ಭಾಗದ ದೇವರಾದ ಅಶೋಕ್ ಅಣ್ಣವ್ರಿಗೂ ನಮ್ಮೆಲ್ಲರಿಗೂ ಹಿರಿಯರಿಗೆಲ್ಲ ನನ್ನ ನನಗೆ ಹುಟ್ಟಿದಬ್ಬದ ಶುಭಾಶಯಗಳು ಕೋರಿದ ಎಲ್ರಿಗೂ ಧನ್ಯವಾದಗಳು ಹೇಳಿ, ನನ್ನ ಪ್ರಾಣ ಸ್ನೇಹಿತರು ಸ್ನೇಹಿತರೆಲ್ಲರೂ ಸೇರಿ ನನ್ನ ಮೂರು ದಿನದಿಂದ ಹುಟ್ಟುಹಬ್ಬನ ಆಚರಣೆ ಮಾಡೋಕ್ಕೆ ಜೊತೆಯಲ್ಲಿದ್ದು ಎಲ್ಲ ಮಾಡಿದ್ದಾರೆ. ಅವ್ರಿಗೆಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.
ಇವತ್ತು ನಮ್ಮ ಇಡೀ ಹೊಸಕೆರೆಹಳ್ಳಿಯ ಜನರು ಮತ್ತು ಪದ್ಮನಾಭನಗರದಲ್ಲಿರುವಂತಹ ಅವರ ಪ್ರೀತಿಸುವ ಅಣ್ಣ ತಮ್ಮಂದಿರು, ಅಭಿಮಾನಿಗಳು ಬಹಳಷ್ಟು ಜನ ಇದ್ದಾರೆ. ಅವರೆಲ್ಲರ ಕಡೆಯಿಂದನೂ ನಾವು ಹನುಮಂತಣ್ಣನವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರೋದಕ್ಕೆ ಬಯಸ್ತೀವಿ. ಅವರ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸಂಪತ್ತು, ಅಧಿಕಾರ, ಆ ತಾಯಿ ಬನಶಂಕರಮ್ಮನವರು ಅವರ ಸೇವೆ ಮಾಡ್ತಾ ಬಂದಿದ್ದಾರೆ. ಅದಕ್ಕೆ ಖಂಡಿತ ಬನಶಂಕರಮ್ಮನವರು ಒಳ್ಳೇದು ಮಾಡೇ ಮಾಡ್ತಾರೆ ಅನ್ನೋದು ವಿಶ್ವಾಸ ನಮ್ಮಲ್ಲಿದೆ. ಯಾಕಂದರೆ ಒಳ್ಳೆ ಜನಕ್ಕೆ ತಡ ಆದರೂ ಸ್ವಲ್ಪ ಒಳ್ಳೇದೇ ಆಗುತ್ತೆ ಅನ್ನೋದು ನಂಬಿಕೆ ನಮ್ಮಲ್ಲಿದೆ. ನಮ್ಮ ಹಿಂದೂ ಧರ್ಮದ ಒಂದು ಪದ್ಧತಿ ಅದು. ಇವತ್ತು ನಮ್ಮ ಬಿ ಜೆ ಪಿ ಕಾರ್ಯಕರ್ತರು ಮತ್ತು ಬಹುತೇಕ ನಮ್ಮ ಪೌರ ಕಾರ್ಮಿಕರು, ಶ್ರಮಜೀವಿಗಳು, ಅವರಿಗೆ ಒಂದು ಸರಳವಾಗಿ ಒಂದು ಹೊಟ್ಟೆ ತುಂಬುವಂತಹ ಒಂದು ಪದಾರ್ಥಗಳನ್ನು ಸಿಹಿ ಎಲ್ಲ ತಿನಿಸೆಲ್ಲ ಮಾಡಿಸಿ ಅವ್ರಿಗೆ ಹೊಟ್ಟೆ ತುಂಬ ಊಟ ಹಾಕಿದ್ದಾರೆ. ಆ ಭಗವಂತ ಅವರ ಆಶೀರ್ವಾದದೊಂದಿಗೆ ಅವ್ರಿಗೆ ಒಳ್ಳೇದಾಗಲಿ ಅಂತ ಒಂದು ಬಯಸೋಕೆ ಇಷ್ಟಪಡ್ತೀನಿ. ಅದರಲ್ಲಿ ನಾವು ಸ್ನೇಹಿತರುಗಳು ನಾವು ಆಲ್ಮೋಸ್ಟ್ ಒಂದು ಮೂರು ದಿವಸದಿಂದ ಅವ್ರನ್ನ ರೀಚ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀವಿ. ಮೂರು ದಿವಸದಿಂದ ಅವ್ರ ಕೈಗೆ ಸಿಕ್ಕಿಲ್ಲ, ಇವತ್ತೇ ನಮ್ಗೆ ಸಿಕ್ಕಿರೋ ನಮ್ಮ ಅದೃಷ್ಟ. ಅದರಲ್ಲೂ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಮನಸ್ಪೂರ್ವಕವಾಗಿ ನಾವೆಲ್ಲ ಬಯಸಿದ್ದೀವಿ, ಒಳ್ಳೇದಾಗುತ್ತೆ. ಹನುಮಂತಣ್ಣ ನಮ್ಮ ಭಾಗಕ್ಕೆ ಆಂಜನೇಯ ಇದ್ದಂಗೆ. ಸೊ ಆಂಜನೇಯನ ಲಾಂಛನ ಎಲ್ಲಿರುತ್ತೋ ಅಲ್ಲಿ ವಿಜಯ ಗ್ಯಾರಂಟಿ. ಹಾಗೆ ನಮ್ಮ ಸಮಸ್ತ ಹೊಸಕೆರೆಹಳ್ಳಿ ಜನಕ್ಕೆ ಬಿ ಜೆ ಪಿಯ ಒಂದು ಬೆಂಬಲಿತವಾಗಿರುವಂತಹ ಮತ್ತು ನಮ್ಮೆಲ್ಲ ಹಿಂದೂಗಳಿಗೂ ಎಲ್ಲ ಒಳ್ಳೇದಾಗಲಿ. ಇವತ್ತು ನಾವೆಲ್ಲನೂ ಇವತ್ತು ಖುಷಿಯಾಗಿ ಇವತ್ತು ಸೆಲೆಬ್ರೇಷನ್, ಇವತ್ತು ಕೇಕ್ ಕಟ್ಟಿಂಗ್ ಮಾಡ್ತಾ ಇದೀವಿ ಅಂದರೆ ಆಪರೇಷನ್ ಸಿಂಧೂರ ನಮ್ಮ ಮೋದಿಯವರು ಕೊಟ್ಟಂತಹ ನಮಗೆ ನೆಮ್ಮದಿ. ಇಲ್ಲ ಕಡಾಖಂಡಿತವಾಗ್ಲೂ ಇವತ್ತೇನಾದರೂ ನಮ್ಮ ದೇಶಕ್ಕೆ ಹಾನಿ ಆಗಿದ್ರೆ ನಮ್ಮ ಬರ್ತಡೇ ಕೂಡ ಮಾಡ್ಕೊಳಕ್ ಆಗ್ತಾ ಇರಲಿಲ್ಲ. ನಮ್ಮ ಅಣ್ಣನ ಬರ್ತಡೇ ಒಂದು ವಿಶ್ ಮಾಡೋದಕ್ಕೂ ನಮಗೆ ಒಂಥರ ಭಾಳ ಬೇಜಾರಾಗ್ತಿತ್ತು. ದೇಶ ಖುಷಿಯಾಗಿದೆ, ನಾವು ಖುಷಿಯಾಗಿದ್ದೀವಿ. ಇದಕ್ಕೆಲ್ಲ ಕಾರಣ ನಮ್ಮ ಮೋದಿಜಿ, ಬಿ ಜೆ ಪಿ ಪಕ್ಷ, ನಮ್ಮ ಜನತೆ ಕೊಟ್ಟಂತಹ ಒಂದು ದೇವರ ಪೂಜೆ ಮಾಡಿ ಅವರು ಕೊಟ್ಟಂಥ ಆಶೀರ್ವಾದದಿಂದ ಇವತ್ತು ಶಕ್ತಿಯುತವಾಗಿದೆ. ಇಡೀ ಪ್ರಪಂಚ ಅಲ್ಲ, ಎಲ್ಲ ಜನರಿಗೂ ಮುಟ್ಟು ನೋಡ್ಕೊಳ್ಳೋಂಗೆ ನಮ್ಮ ಭಾರತದ ಶಕ್ತಿಯನ್ನು ತೋರಿಸಿದ್ದಾರೆ. ಇನ್ನು ಮುಂದಕ್ಕೆ ಇನ್ನೂ ಅಭಿವೃದ್ಧಿ ಆಗುತ್ತೆ. ಯಾಕೆಂದರೆ ಜನರೆಲ್ಲ ಒಗ್ಗಟ್ಟಾಗಿದ್ದೀವಿ, ನಾವು ಹಿಂದೂಗಳೆಲ್ಲ ಒಗ್ಗಟ್ಟಾಗಿದ್ದೀವಿ, ಎಲ್ಲ ಒಳ್ಳೆ ಆಗುತ್ತೆ ಅಂತ ಬಯಸ್ತಾ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಹಾಗೆ ನಮ್ಮ ಅಶೋಕಣ್ಣನವರು ಇಡೀ ಕರ್ನಾಟಕದ ಜನತೆಯನ್ನ ಆಪರೇಷನ್ ಸಿಂಧೂರು ಅಲ್ಲಿ ಏನು ನಮ್ಮ ಕರ್ನಾಟಕ ಜನತೆನ ಹುರಿದುಂಬಿಸಿ ನಮ್ಮ ಆಶೀರ್ವಾದ ಪಡೋದಕ್ಕೆ ಅವರು ನಮ್ಮ ಅಶೋಕಣ್ಣವರು ಭಾಳ ಭಾಳಷ್ಟು ಶ್ರಮಪಟ್ಟು ಮೊನ್ನೆ ನಿನ್ನೆ ಕೂಡ ಆಪರೇಷನ್ ಸಿಂಧೂರ ಯಶಸ್ವಿಗೆ ಒಂದು ಭಾಳ ಒಂದು ದೊಡ್ಡ ಪ್ರೋಗ್ರಾಮ್ ಮಾಡಿದರು. ಇದರಲ್ಲಿ ನಮ್ಮಲ್ಲಿ ತೋರಿಸ್ತಾ ಇದೆ ಒಗ್ಗಟ್ಟು ಒಗ್ಗಟ್ಟು ಮತ್ತು ಐಕ್ಯತೆ. ಅಶೋಕಣ್ಣನವರು ನಮ್ಮ ಭಾಗಕ್ಕೆ ದೇವರಿದ್ದಾಗೆ, ಅವರ ಆಶೀರ್ವಾದ ಸದಾ ನಮ್ಮ ಹನುಮಂತಣ್ಣನ ಮೇಲೆ ಇರಲಿ ಅಂತ ಕೋರಕ್ಕೆ ಇಷ್ಟಪಡ್ತೀನಿ.
ಇವರು ವಯಸ್ಸಲ್ಲಿ ನಮಗೆ ಚಿಕ್ಕವರು, ಬುದ್ಧಿವಂತಿಕೆಯಲ್ಲಿ ದೊಡ್ಡವರು. ಇವರು ಇಲ್ಲಿ ಬಿ ಜೆ ಪಿಯಲ್ಲಿ ಹೋರಾಟಗಾರರು. ಅಶೋಕ್ ಅವರ ಜೊತೆಯಲ್ಲಿ ಭಾಳಷ್ಟು ಹೋರಾಟಗಳನ್ನು ಮಾಡಿದ್ದಾರೆ. ಇನ್ನು ಮುಂದೂ ಕೂಡ ಅವರಿಗೆ ನಾವು ಇದೇ ರೀತಿಯಲ್ಲಿ ಬೆಂಬಲ ಕೊಟ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ವಯಸ್ಸಲ್ಲಿ ಚಿಕ್ಕವರೇ ನನ್ನ ತಮ್ಮನೇ ಅವರು, ಆದರೂ ಈ ಭಾಗದಲ್ಲಿ ಎಲ್ಲನೂ ಕೂಡ ಭಾಳ ದೊಡ್ಡ ವ್ಯಕ್ತಿತ್ವ ಬೆಳೆದಿದೆ ಇವರಿಗೆ. ಹಾಗಾಗಿ ನಾವು ಕೂಡ ಇವರಿಗೆ ಶುಭ ಹಾರೈಸ್ತಾ ಇದ್ದೀವಿ. ನಾವು ಇನ್ನು ಮುಂದೂ ಕೂಡ ನಮ್ಮ ಆಯಸ್ಸಲ್ಲಿ ಒಂದು ಹತ್ತು ಪಾಲು ಇವರಿಗೆ ಕೊಡ್ತಾ ಇದ್ದೀವಿ ನಾವು. ಹಾಗಾಗಿ ಇವರಿಂದ ಭಾಳ ಇನ್ನೂ ಕೂಡ ಒಳ್ಳೆಯ ಕೆಲಸ ಆಗಲಿ ಅಂತೇಳಿ ಬಯಸ್ತಾ ನಾವು ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಒಂದು ವಿಶೇಷ ದಿನವಾದ ಇವತ್ತು ನನ್ನ ಕುಚುಕು ಗೆಳೆಯ ಎಚ್ ಹನುಮಂತರಾಯಪ್ಪರ ಹುಟ್ಟುಹಬ್ಬ. ಈ ನಾವೆಲ್ಲ ಇಷ್ಟು ಸಂತೋಷವಾಗಿ ಒಂದು ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದೀವಿ ಇಲ್ಲಿ ಅಂದರೆ, ಅದಕ್ಕೆ ನಮ್ಮ ದೇಶದ ಸೈನಿಕರು, ಆ ಸೈನಿಕರಿಗೆ ಬೆಂಬಲ ಕೊಟ್ಟಂಥ ಪ್ರಧಾನಿ ಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು, ನಮ್ಮನ್ನೆಲ್ಲ ಹುರಿದುಂಬಿಸುವಂಥ ಸನ್ಮಾನ್ಯ ಶ್ರೀ ಆರ್ ಅಶೋಕ್ರವರ ಈ ಒಂದು ನೇತೃತ್ವದಲ್ಲಿ ಇವತ್ತು ಎಲ್ಲ ಬಿ ಜೆ ಪಿ ಕಾರ್ಯಕರ್ತರು ಇವತ್ತು ಸ್ನೇಹಿತನಾದ ಹನುಮಂತರಾಯಪ್ಪರ ಜನ್ಮದಿನದಲ್ಲಿ ಭಾಗವಹಿಸಿದ್ದೀವಿ. ಅವ್ರಿಗೆ ತಾಯಿ ಬನಶಂಕರಮ್ಮ ಆಯುಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ಅವ್ರ ಇಷ್ಟಾರ್ಥ ನೆರವೇರಲಿ, ಇನ್ನೂ ಹೆಚ್ಚಿನ ಹೆಚ್ಚಿನ ಅಧಿಕಾರ ಕೊಟ್ಟು ಹೆಚ್ಚು ಜನ ಬಡ ಜನತೆಗೆ ಅನುಕೂಲ ಮಾಡಿಕೊಡುವಂತೆ ಆ ಭಗವಂತನಲ್ಲಿ ಪ್ರಾರ್ಥಿಸೋಣ.
ನಮ್ಮ ಗುರು ಮತ್ತು ಹಿರಿಯರು ಮತ್ತು ಬಿ ಜೆ ಪಿ ಮುಖಂಡರಾದ hanumantharayappa ಅವರ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸೋಕ್ಕೆ ಎಲ್ಲ ನಮ್ಮ ಹೊಸಕೆರೆಹಳ್ಳಿ ಕಾರ್ಯಕರ್ತರು ಮತ್ತು ಎಲ್ಲ ಮುಖಂಡರು ಇಲ್ಲಿ ನೆರೆಯಿದ್ದಾರೆ. ಅವರೇನು ಅಂದರೆ ತುಂಬ ಸರಳ ಮತ್ತು ನೇರ ವ್ಯಕ್ತಿತ್ವ. ನಾನು ನೋಡ್ದಂಗೆ ನಮ್ಮ ಹೊಸಕೆರೆಹಳ್ಳಿ ಭಾಗದಲ್ಲಿ ಇವತ್ತು ಎಷ್ಟೋ ಜನಕ್ಕೆ ಅನುಕೂಲ ಮಾಡಿದ್ದಾರೆ ಮತ್ತು ದಾರಿ ತೋರಿಸಿದ್ದಾರೆ. ಬಟ್ ಯಾವತ್ತೂ ಅವರು ಮುಂದೆ ನಾನು ಮಾಡಿದ್ದೀನಿ ಅಂತ ಹೇಳೋ ವ್ಯಕ್ತಿ ಅಲ್ಲ. ನಾನು ಕಂಡಂಗೆ ಅವ್ರಿಗೆ ದೇವರು ಆರೋಗ್ಯ, ಆಯುಸ್ಸು, ಐಶ್ವರ್ಯ, ಅಭಿವೃದ್ಧಿ ಮತ್ತು ಮುಂದಿನ ಅವರ ಕನಸುಗಳು ಈಡೇರಿಸಲಿ ಅಂತ ನಾನು ತಾಯಿ ಚಾಮುಂಡೇಶ್ವರಿನಲ್ಲಿ ಕೋರ್ಕೋತೀನಿ.
ನಮ್ಮ hanumantharayappa ಅವರು ಹುಟ್ಟಿದ ಹಬ್ಬ ಶುಭಾಶಯಗಳು. ಹಾಂ, ಪರಮಾತ್ಮ ಚೆನ್ನಾಗಿ ಕಾಪಾಡಲಿ ಅವರು.
ಯಾರಿಗೆ ಫಸ್ಟ್
ಹಾಂ, ಮುಂದಿನ ಇದಕ್ಕೆ ಅವರು ಒಳ್ಳೆಯದಾಗಲಿ, ಚೆನ್ನಾಗಿರಲಿ, ಆಯುರಾರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಪರಮಾತ್ಮ.
Happy birthday.
ನಮಸ್ಕಾರ, ನನ್ನ ಹೆಸರು ವಿಜಯಮ್ಮ ಅಂದ್ಬಿಟ್ಟು. ನಮಸ್ಕಾರ, ನನ್ನ ಹೆಸರು ವಿಜಯಮ್ಮ ಅಂದ್ಬಿಟ್ಟು. ಇವತ್ತು hanumantharayappa ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಫಸ್ಟಾಗಿ ಅವ್ರಿಗೆ ದೇವರ ಆಯುಸ್ಸು ಆರೋಗ್ಯ ಕೊಟ್ಟು ಚಾಮುಂಡೇಶ್ವರಿ ನೂರು ವರ್ಷ ಕಾಪಾಡಲಿ ಅಂತ ಬೇಡ್ಕೊತೀನಿ. ಬಟ್ ಏನಂದರೆ ಇಲ್ಲಿ ನಮ್ಮ ಹೊಸಕೆರೆಹಳ್ಳಿಲಿ ಬೇರೆಯವ್ರ ಬಗ್ಗೆ ನಮಗೇನು ಅಷ್ಟು ನಾವು ಇದು ಮಾಡಲ್ಲ. ನಮಗೆ ಒಂದು ಒಳ್ಳೆಯದು ಕೆಟ್ಟದ್ದು ಏನೇ ಆಗಲಿ ನಮ್ಮ ಕಷ್ಟ ಸುಖನ ಅವರು ಪಾಲು ಮಾಡ್ತಾರೆ. ಒಂಥರ ಒಂದು ಹೇಳ್ಬೇಕಂದ್ರೆ ಒಂಚೂರು ಧರ್ಮರಾಯರು ಎಲ್ಲ ಕಷ್ಟದಲ್ಲೂ ನಮ್ಮ ಹೆಣ್ಮಕ್ಳಿಗೆ ಒಂದು ಯಾವುದೇ ಒಂದು ಹಾಸ್ಪಿಟ್ಲ್ ಆಗ್ಬೋದು, ಒಂದು ಮದುವೆ, ಒಂದು ನಾಮಕರಣ ಏನೇ ಆಗಲಿ ನಮ್ಗೆ ಎಲ್ಪ್ ಮಾಡ್ತಾರೆ. ನಮ್ಮ ಎಲ್ಲ ಕಷ್ಟದಲ್ಲೂ ನಮಗೆ ಸುಖದಲ್ಲೂ ಭಾಗಿಯಾಗಿ ಒಂದು ಇದು ಮಾಡ್ತಾರೆ. ಅವ್ರಿಗೆ ದೇವ್ರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ತೀನಿ.
ನನ್ನ ಹೆಸರು ನಳಿನಿ ಅಂದ್ಬಿಟ್ಟು ಮಂಡಲದಲ್ಲಿ ಮಹಿಳಾ ಮೋರ್ಚಾ ಉಪಾಧ್ಯಕ್ಷ ಆಗಿದ್ದೀನಿ. hanumantharayappa ಅವರು ಈ ನಾನು ಸುಮಾರು ಒಂದು ಇಪ್ಪತ್ತೈದು ಇಪ್ಪತ್ತೇಳು ವರ್ಷದಿಂದ ಅವ್ರನ್ನ ನೋಡಿದ್ದೀನಿ. ತುಂಬ ತುಂಬ ಚೆನ್ನಾಗಿ ಎಲ್ಲ ಕಾರ್ಯಕ್ರಮಗಳನ್ನ ನಡೆಸ್ತಿರ್ತಾರೆ ಮತ್ತು ಎಲ್ಲರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಿರ್ತಾರೆ. ಅವ್ರಿಗೆ ನಾವೆಲ್ಲ ಬೆಂಬಲ ಕೊಟ್ಟು ಎಮ್ ಎಲ್ ಎ ಮಾಡಬೇಕು ಅಂತಲೇ ಇದ್ದೀವಿ. ಕಾರ್ಪೊರೇಟರ್ ಇದುವರೆಗೂ ಪಾಪ ಅವ್ರಿಗೆ ಒಂದು ಪೋಸ್ಟ್ ಕೊಟ್ಟಿಲ್ಲ, ಅವ್ರಿಗೆ ತುಂಬ ಬೇಜಾರಾಗುತ್ತೆ. ಸುಮಾರು ವರ್ಷದಿಂದ ಇದ್ದಾರೆ ಅವರು. ಅವ್ರಿಗೆ ಒಂದು ಪೋಸ್ಟ್ ಕೊಡೋದಕ್ಕೆ ನಾವೆಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ಶಾಂತಮ್ಮ, ದ್ವಾರಕಾ ನಗರದಿಂದ ಬಂದಿರೋದು. ನಾನು ಬಿ ಜೆ ಪಿ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು hanumantharayappa ಅವರು ವಿಶ್ ಮಾಡೋಣ ಅಂತ ಇವತ್ತು ಬರ್ತಡೇ ಇರೋದ್ರಿಂದ ಬಂದಿದ್ದೀನಿ. ಅವ್ರಿಗೆ ನೂರು ವರ್ಷ ದೇವರ ಆಯುರ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ.
ಹಾಂ.
ನಂದು ಬರ್ತಡೇ ಇರೋದ್ರಿಂದ ಕರೆದಿದ್ರು, ಬಂದಿದ್ದೀನಿ. ಅವರೆಲ್ಲ ಇವತ್ತು ನನಗೆ ಒಂದು ಸೆಲೆಬ್ರೇಷನ್ ಮಾಡಿದ್ದಾರೆ. ತುಂಬ ಸಂತೋಷ ಆಯಿತು. ಎಲ್ಲರಿಗೂ ಧನ್ಯವಾದಗಳು.
ನಮ್ಮ ಶಾಂತಮ್ಮನವರು, ಅದು ದ್ವಾರಕಾ ನಗರದ ಅಧ್ಯಕ್ಷೆ, ನಮ್ಮ ಬಿ ಜೆ ಪಿಯರ ಒಂದು ಆ್ಯಕ್ಟಿವ್ ಮೆಂಬರ್, ಕಾರ್ಯಕರ್ತೆ ಮತ್ತು ಲೀಡರ್ ಆಗಿರುವಂತಹ ಮಹಿಳಾ ಘಟಕದಲ್ಲಿ ಅವರಿಗೆ ಆ ಚಾಮುಂಡೇಶ್ವರಿ ಬನಶಂಕರಮ್ಮ ದೇವರು ಒಳ್ಳೇದು ಮಾಡಲಿ, ಅವ್ರಿಗೆ ಆಯುಷ್ಯ ಆರೋಗ್ಯವನ್ನು ಕೊಡಲಿ ಅಂತ ಬೇಡ್ಕೋತೀನಿ. ಅದೇ ಇವತ್ತು ಹನುಮಂತರಾಯಪ್ಪನವರ ಹುಟ್ಟುಹಬ್ಬನ ಆಚರಿಸ್ಕೋತಾ ಇದ್ದಾರೆ. ಅಂದ ಅದೇ ದಿನದಲ್ಲಿ ನಮ್ಮ ಶಾಂತಮ್ಮವ್ರದ್ದು ಹುಟ್ಟುಹಬ್ಬ ಬಂದಿರೋದಕ್ಕೆ ಭಾಳ ಖುಷಿ ಆಗ್ತಾ ಇದೆ. ಹಲವಾರು ಕಾರ್ಯಕರ್ತರದ್ದು ಬರ್ತಡೇಗಳು ನಿನ್ನೆ ಮೊನ್ನೆ ಆಗಿದೆ, ಅವ್ರಿಗೂ ನಾವು ವಿಶ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಅವರಿಗೆ ಮುಂದಿನ ದಿನಗಳಲ್ಲಿ ಆ ದೇವರ ಆಶೀರ್ವಾದದಿಂದ, ನಮ್ಮ ಅಶೋಕಣ್ಣನವರ ಒಂದು ಆಶೀರ್ವಾದದಿಂದ ಅವರಿಗೆ ಒಳ್ಳೆ ಭವಿಷ್ಯ ಇದೆ ಅಂತ ನಾವೆಲ್ಲರೂ ಒಂದು ಬೇಡ್ಕೊಳ್ಳೋಣ. ಭಗವಂತನಲ್ಲಿ ಆಶೀರ್ವಾದ ಆಗೇ ಆಗುತ್ತೆ ಅಂತ ತೀರ್ಮಾನ ಮಾಡಿದ್ದೀವಿ, ಆಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.